Hello friends, welcome to SmileTalk Paramedical channel. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಗಳಲ್ಲಿನ ಉಳಿದ ಮೂಲದ ವೃಂದದ 150 ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹುದ್ದೆಗಳನ್ನು, ಗ್ರೂಪ್ ಸಿ ಹುದ್ದೆಗಳನ್ನು ಇಲ್ಲಿ ನೇಮಕಾತಿ ಅಧಿಸೂಚನೆಯನ್ನು ಕರ್ನಾಟಕ ಲೋಕಸೇವಾ ಆಯೋಗ, ಬೆಂಗಳೂರು ಇವರ ವತಿಯಿಂದ ಹೊರಡಿಸಲಾಗಿದೆ. ಸೊ ಈ ಒಂದು ಹುದ್ದೆಯ ಮಾಹಿತಿ ಇವತ್ತೇ ಬಂದಿರುವಂಥದ್ದು. ಇವತ್ತು ಅಧಿಸೂಚನೆಯ ಇದು ಏನಾಗಿದೆ, ರಿಲೀಸ್ ಆಗಿರುವಂಥದ್ದು. ಇದು ಅಫಿಷಿಯಲ್ ವೆಬ್ಸೈಟಲ್ಲಿ ಕೂಡ ನೀವು ಹೋಗಿ ತೆಗೆದುಕೊಳ್ಬೋದು. ನಾನು ಡಿಸ್ಕ್ರಿಪ್ಷನ್ ಲಿಂಕನ್ನು ಕೂಡ ಕೊಟ್ಟಿರ್ತೇನೆ. ಸೊ ಈ ಒಂದು ಅಧಿಸೂಚನೆ ಏನು ಹೇಳ್ತಾ ಇದ್ದಾರೆ ಅಂತಂದರೆ, 150 ಗ್ರೂಪ್ ಸಿ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ಆನ್ಲೈನ್ ಮುಖಾಂತರ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಸೊ ಈ ಒಂದು ಹುದ್ದೆಗೆ ವೇತನ 37,000 ರೂಪಾಯಿದಿಂದ 70,000 ರೂಪಾಯಿ ತನಕ ಸ್ಯಾಲ್ರಿ ಇರುತ್ತೆ. ಸೊ ಈ ಒಂದು ಅಪ್ಲಿಕೇಶನ್ ಆರಂಭವಾಗೋದು ದಿನಾಂಕ ವೆರಿ ಇಂಪಾರ್ಟೆಂಟ್ ನೋಡಿರಿ. ಏಪ್ರಿಲ್ 15ರಿಂದ ಸ್ಟಾರ್ಟ್ ಆಗುತ್ತೆ. ಏಪ್ರಿಲ್ 15ರಿಂದ ಆರಂಭವಾಗಿ ಮೇ 15ಕ್ಕೆ ಇದು ಅಪ್ಲಿಕೇಶನ್ ಕ್ಲೋಸ್ ಆಗುತ್ತೆ. ಅಂದರೆ ಇವತ್ತು ಬಂದಿರುವಂಥ ಒಂದು ಆದೇಶ ಇದು. ಸೊ ಅದಕ್ಕೆ ವಿದ್ಯಾರ್ಹತೆ ಏನೆಲ್ಲ ಹೊಂದಿರಬೇಕು ಅಂತಂದರೆ, ಯಾವುದಾದರೂ ಯೂನಿವರ್ಸಿಟಿಯಿಂದ ನೀವು ಏನಾಗಿರಬೇಕು, ಸ್ನಾತಕ ಪದವಿಯನ್ನು ಅಂದರೆ ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿರಬೇಕು. ಅಂದರೆ ಇದು Degree ಕಂಪ್ಲೀಟ್ ಆಗಿರುವಂಥ ಅಭ್ಯರ್ಥಿಗಳಿಗೆ, ಎನಿ Degree, ಈಗ UGC ಅಂಡ್ರಲ್ಲಿರುವಂಥ ಯೂನಿವರ್ಸಿಟಿಯಿಂದ ಏನಾಗಿರಬೇಕು, Degree ಕಂಪ್ಲೀಟ್ ಮಾಡಿರಬೇಕು. ಇದು ಯಾವುದೇ Degree ಕೂಡ ಇದು ಅನ್ವಯವಾಗುತ್ತೆ. ಸೊ ಇಲ್ಲಿ ಆನ್ಲೈನ್ ಮುಖಾಂತರ ಒಂದು ಅಪ್ಲಿಕೇಶನ್ ಸಲ್ಲಿಸಬೇಕಾಗತ್ತೆ. ಅದರ ಜೊತೆಗೆ ಇಲ್ಲಿ ಫೀಸನ್ನು ಕೂಡ ಪೇಮೆಂಟ್ ಮಾಡಬೇಕಾಗತ್ತೆ. ಆಮೇಲೆ ಇನ್ನೊಂದು ಏನಂತಂದರೆ, ಇದು ಎಕ್ಸಾಮ್ ಮುಖಾಂತರ ಈ ಒಂದು ಭರ್ತಿಯನ್ನು ಮಾಡ್ಕೊಳ್ಳಾಗತ್ತೆ. ಅಂದರೆ ಕಾಂಪಿಟೇಟಿವ್ ಎಕ್ಸಾಮ್ ಮುಖಾಂತರ ಇದನ್ನು ನೀವು ಭರ್ತಿ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಸಂಬಂಧಿಸಿದಂಥ ಒಂದು ಗೈಡ್ಲೈನ್ಸ್ ಕೂಡ ಇದರಲ್ಲಿ ಕೊಡಲಾಗಿದೆ. ಆಮೇಲೆ ಅಭ್ಯರ್ಥಿಗಳಿಗೆ ಏನಂತಂದರೆ ರಿಸರ್ವೇಷನ್ ಕೂಡ ಇರುತ್ತೆ. ಅದರ ಜೊತೆಗೆ ಎಕ್ಸಾಮ್ ಫೀಸನ್ನು ಇಲ್ಲಿ ಕೊಟ್ಟಿದ್ದಾರೆ. ಜನರಲ್ ಅಭ್ಯರ್ಥಿಗಳಿಗೆ 600 ರೂಪಾಯಿ ಇರುತ್ತೆ. ಆಮೇಲೆ OBC ಅಭ್ಯರ್ಥಿಗಳಿಗೆ 300 ರೂಪಾಯಿ, ಆಮೇಲೆ ಮಾಜಿ ಸೈನಿಕರಿಗೆ 550 ರೂಪಾಯಿ, SC, ST, ಪ್ರವರ್ಗ 1 ಅಂಗವಿಕಲರಿಗೆ ಯಾವುದೇ ಥರದಂಥ ಶುಲ್ಕ ಇರುವುದಿಲ್ಲ, ಫ್ರೀಯಾಗಿ ಇರುತ್ತೆ SC, ST ಮತ್ತು ಪ್ರವರ್ಗ ಅಭ್ಯರ್ಥಿಗಳಿಗೆ. ಸೊ ಅದಾದ ಮೇಲೆ ಇಲ್ಲಿ ಏನಂತಂದರೆ, ಮತ್ತೆ ಆಯ್ಕೆ ವಿಧಾನಗಳನ್ನು ಆ್ಯಸ್ ಪರ್ the Kannada ಲ್ಯಾಂಗ್ವೇಜನ್ನು ಕನೆಕ್ಟ್ ಮಾಡಲಾಗುತ್ತೆ. ಪೇಪರ್ 1, ಪೇಪರ್ 2 ಎಕ್ಸಾಮನ್ನು ಸ್ಪರ್ಧಾತ್ಮಕ ಪರೀಕ್ಷೆ ಮುಖಾಂತರ ಈ ಒಂದು ಅರ್ಹತೆಯನ್ನು ಪಡ್ಕೊಳ್ಳಾಗುತ್ತೆ. ಸೊ 100 ಇಲ್ಲಿ ನೋಡ್ಬೋದು, ಪಠ್ಯಕ್ರಮವನ್ನು ಸಾಮಾನ್ಯ ಪತ್ರಿಕೆ ಒಂದರಲ್ಲಿ ಸಾಮಾನ್ಯ ಜ್ಞಾನ 100 ಮಾರ್ಕ್ಸ್ಗಿದೆ 1.5 ತಾಸಲ್ಲಿ. ಇದರಲ್ಲಿ ಸಿಲೆಬಸ್ನು ಕೂಡ ಕೊಟ್ಟಿದ್ದಾರೆ. ಸೊ ನಾನು ಮಾಹಿತಿಯನ್ನು ನಿಮಗೆ ಡಿಸ್ಕ್ರಿಪ್ಷನ್ ಲಿಂಕನ್ನು ಕೊಟ್ಟಿರ್ತೇನೆ. ನೀವು ಹೋಗಿ ಈ ಒಂದು ಮಾಹಿತಿಯನ್ನು ಡೀಟೇಲ್ಸ್ ಆಗಿ ನೀವು ಓದ್ಬೋದು. ಎನಿ Degree ಆಗಿರುವಂಥ ಅಭ್ಯರ್ಥಿಗಳಿಗೆ ಇದೊಂದು ಹೆಲ್ಪ್ಫುಲ್ ಆಗುತ್ತೆ ಎಕ್ಸಾಮ್. ಈ ಒಂದು 150 ಜಾಬ್ಗಳಲ್ಲಿ ನಿಮ್ಗೆ ಏನಾದರೂ ಒಂದು ಚಾನ್ಸಸ್ನ ಆಗ್ಬೋದು. ಮತ್ತು ಇಲ್ಲಿ ವಯಸ್ಸಿನ ಮಿತಿ ನೋಡ್ಬೋದು, ಕನಿಷ್ಠ ಒಂದು 18 ವರ್ಷ ಇರುತ್ತೆ. ಆಮೇಲೆ ಸಾಮಾನ್ಯ ಅಭ್ಯರ್ಥಿಗಳಿಗೆ ಮ್ಯಾಕ್ಸಿಮಮ್ 35 ವರ್ಷ, OBC ಅವರಿಗೆ 38 ವರ್ಷ, ಪ್ರವರ್ಗ ಕೆಟಗರಿ 1 ಅಭ್ಯರ್ಥಿಗಳಿಗೆ 40 ವರ್ಷ ಇರುತ್ತೆ.